ಫ್ರೆಂಡ್ಸ್, ಶೂಟಿಂಗಲ್ಲಿ ಶೂಟಿಂಗ್. ಇವರು ಯೂಟ್ಯೂಬರ್ ಕ್ರಿಯೇಟಿವ್ ಬಾಯ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಒಳ್ಳೆ ದುಡ್ಡು ಮಾಡ್ತಾವ್ರೆ.
ಎಲ್ಲಿ ಇಬ್ರ ಜೊತೆ ಮಾಡಿದ್ರಾ?
ಅದಕ್ಕೆ ಇವರಿಬ್ರು ಕಂಟೆಂಟ್ ಕೊಡ್ತಾರೆ, ಒಳ್ಳೆ ಕಂಟೆಂಟರ್ಸು.
ನಾವು ಕಂಟೆಂಟ್ ಅಂತ ಏನು ಕೊಡಬೇಕು ಅಂತ ಕೊಡಲ್ಲ. ನಾವು ಈ ಥರ ಏನಾದರೂ ಮಾಡಕ್ಕೆ ಬಂದಾಗ ಈಗ ಇವ್ರು ಇರ್ತಾರಲ್ಲ, ಇವ್ರು ಅದ್ರ ಬನ್ನ ಏನಂತಾರೆ ಯುಟಿಲೈಸ್ ಮಾಡ್ಕೋತಾ ಇದ್ದಾರೆ ಅವ್ರ ಯೂಟ್ಯೂಬ್ ಚಾನಲ್ಗೋಸ್ಕರ.
ಹಾಂ
ನಾವು ಕಂಟೆಂಟ್ ಅಂತ ಏನೂ ಹಾಕೊಡ್ತಾ ಇಲ್ಲ.
ಹಾಂ, ಈಗ ಅದಕ್ಕೆ ನಾವು ಅದು ಏನಂತಾರೆ ಅದಕ್ಕೆ, ನಮ್ಮ ರೈಟ್ಸ್ ಇರುತ್ತಲ್ಲ ಕಂಪನಿ
ಏನು ಹಾ ಕಾಪಿರೈಟ್ಸ್.
ಹಾಂ ಹಾಂ
ಕಾಪಿ ರೈಟ್ಸು, ನಾವು ಅದನ್ನು ಕ್ಲೇಮ್ ಮಾಡ್ತೀವಿ ಈಗ.
ಆದ್ರೆ ಏನ್ ಗೊತ್ತಾ, ಇವ್ರಿಬ್ರು, ಏ ನೀವಿಬ್ರು ಮುಖ ನೀವಿಬ್ರೇ ತೋರಿಸ್ಕೊಳ್ಳಿ.
ಅಲ್ಲಿ ನೋಡು, ಅವ್ನು ಶೂಟಿಂಗ್ ಮಾಡ್ತಾನೆ ಅಥವಾ ಇನ್ನೂ ಏನು ಮಾಡ್ತಾನೆ ಕನ್ಫ್ಯೂಸಲ್ಲಿ ಇದ್ದಾನೆ.
ಅವನು ಓಡೋಗ್ಬಿಟ್ಟ. ಇವ್ರು ಮಾತ್ರ ಚೆನ್ನಾಗಿ ಲಕ್ಷ ಲಕ್ಷ ಸಾವಿರ ಸಾವಿರ ಕೋಟಿ ಕೋಟಿ ಎಲ್ಲ ದುಡ್ಕೋತಾರೆ.
ಹ್ಞೂ,
ನಮ್ಗೆ ಅದ್ರಲ್ಲಿ ಒಂದು ಪೆಪರ್ಮೆಂಟ್ ಕೂಡ ತಂದ್ಕೊಟ್ಟಿಲ್ಲ ಇವತ್ವರೆಗೂ. ಏನ್ ಮಾವ?
ಏನೂ ಇಲ್ಲ, ಒಂದು ರೂಪಾಯಿನೂ.
ಹಾ ಹ್ಮ್
ಅಲ್ಲ, ಇನ್ನೊಂದು ಮ್ಯಾಟ್ರನ್ ಗೊತ್ತಾ? ಈ ಕೋಟಿ ಕೋಟಿ ದುಡ್ದವ್ರು ಪೇಪರ್ಮೆಂಟ್ ತನ್ಕೊಂಡ್ ಕೊಡಕ್ಕೆ ಅವ್ರು ನಿಮ್ಮನ್ನ ಮದುವೆ ಆಗ್ತಾರಂತಿಲ್ಲ, ಅವರೆಲ್ಲ ನೀವು ಮಾಡೋದೆಲ್ಲ ನಿಮಗೆ ಅಲ್ಲ.
ಈ ವಿಡಿಯೋ ಮಾಡ್ತಾ ಇರೋನು ನನ್ನ ಮದ್ವೆ ಆಗ್ತಾನಂತೆ ಫ್ರೆಂಡ್ಸ್.
ಹಾಂ ಹಾಂ
ಸೊ ಯಾರ್ಯಾರು ಭೂಮಿ ಫ್ಯಾನ್ಸ್ ಇದ್ದೀರಾ, ದಯವಿಟ್ಟು ಯಾರು ಈ ವಿಡಿಯೋ ಮಾಡ್ತಾ ಇದ್ದಾರೆ ಅವ್ರ ಫೋಟೋನ ಕೇಳಿ, ಅವ್ರನ್ನ ಅವ್ರನ್ನ ನೋಡಿ
ಹ್ಞೂ ಹಾಂ ಹ್ಞೂ
ಹ್ಞೂ,
ಅವ್ರ ಭೂಮಿಗೆ ಸೂಟ್ ಆಗ್ತಾರ ಅಂದ್ಬಿಟ್ಟು ನನ್ನ ಫ್ಯಾನ್ಸ್ ಹೇಳ್ಬೇಕು.
ಅಲ್ಲ, ಪಕ್ಕದಲ್ಲಿ ಮಾವನ ಕಳ್ಳೆಣ್ಣು ತಿಂತಿರ್ತಾನೆ, ನಮ್ಮಲ್ಲಿ ಬಂದು ಎತ್ಕೊಂಡ್ಬಂದ್ಬಿಡ್ತಾನೆ ಹಂಗೆ.
ಚಲೋ. ಹಾ, ನನ್ನ ಗಂಡ ಪೊಲೀಸು, ನನ್ನ ಮಾವ ಪಕ್ಕದಲ್ಲೇ ಇದ್ದಾನೆ, ಅದು ಹೆಂಗ್ ನೀನ್ ಮದ್ವೆ ಆಗ್ತೀಯಾ?
ಹ್ಞೂ, ಬಿಸ್ನೆಸ್ ಮ್ಯಾನ್. ಹ್ಞೂ,
ಅದೇ ಸಸ್ಪೆನ್ಸು
ಅದೇನೋ ಸಸ್ಪೆನ್ಸ್ ಅಂತೆ ಫ್ರೆಂಡ್ಸ್. ನೀವು ನೋಡಿ ಆ ಹುಡ್ಗನ್ ಫೋಟೋ ನೀವೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾರದು ಯಾರದು ಅಂತ ಹಾಕಿ, ಅವ್ನ ಫೋಟೋ ಪಕ್ಕದಲ್ಲಿ ನೋಡಿ ಭೂಮಿಗೆ ಅವ್ನು ಸೂಟ್ ಆಗ್ತಾನ ಅಂತ ಹೇಳಿ.
ಅವರೆಲ್ಲ ಓಕೆ ಅಂದರೆ ಮಾವ ನಿಂತು ಮದುವೆ ಮಾಡಿಸ್ಕೊಡಲ್ಲ, ಓಡಿಸ್ಬಿಡ್ತಾನೆ.
ಹ್ಮ್ ಏನು ನಾನು ಆಲ್ರೆಡಿ ಅವರ ಯೂಟ್ಯೂಬ್ ಬ್ಲಾಗಲ್ಲಿ ಹೇಳ್ಬಿಟ್ಟಿದ್ದೀನಿ.
ಬ್ಲಾಗಲ್ಲಿ.
ಇವಾಗ ನೋಡಿ, ಹುಡ್ಗ ಇವಾಗ ಯಾರು ತೆಗಿತಾ ಇದ್ದಾರೆ, ಆ ಹುಡ್ಗ ನನಗೆ ಪ್ರಪೋಸ್ ಮಾಡಿದ್ದಾನೆ. ಜನರಿಗೆಲ್ಲ ಓಕೆನಾ ಅಂತ ಕಮೆಂಟ್ ಮಾಡಿ, ಅವ್ರ ಫೇಸ್ನ ಕೇಳಿ, ಒಂದ್ ಕಡೆ ಅವ್ರ ಫೇಸ್ ಹಾಕಿ, ಒಂದ್ ಕಡೆ ಭೂಮಿ ಫೇಸ್ನ ಹಾಕಿ,
ಓಕೆ, ಇದು ನನ್ನ ಚಾನಲಲ್ಲೇ ಬರುತ್ತೆ.
ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗೈತೆ, ಇವತ್ತು ಬರುತ್ತೆ ಸಂಜೆ.
ಯಾರ್ದೋ ಚಾನಲ್ ಅಲ್ಲಿ ಹಾಕೊಳ್ಳಿ.
ಆ TS ಟಾಕೀಸ್ ಅಂತ ಯೂಟ್ಯೂಬ್ ಚಾನಲ್ ಬರುತ್ತೆ
ಒಂದ್ ಕಡೆ ಭೂಮಿ, ಒಂದ್ ಕಡೆ ಭೂಮಿ ಫೇಸ್ ಬರ್ಬೇಕು, ಒಂದ್ ಕಡೆ ಅವ್ರದ್ದು ಬರ್ಬೇಕು. ಇದೆರಡಕ್ಕೂ ನಿಮ್ಮ ಯೂಟ್ಯೂಬ್ ಚಾನಲ್ ಅವರು ಕೊಡ್ಬೇಕು ಕೆಳಗಡೆ ಕಮೆಂಟು, ಭೂಮಿಗೆ ಓಕೆನಾ, ಭೂಮಿ ಈ ಗಂಡು ಓಕೆನಾ ಅಂತ.
ನಾನು ರಿವೀಲ್ ಮಾಡ್ಬಿಡ್ತೀನಿ ಇಲ್ಲಿ.
ಈ ಬೇಡ ಬೇಡ ಪ್ಲೀಸ್ ರಿವೀಲ್ ಮಾಡ್ಬಿಡಿ. ಅವನ್ ಯೂಟ್ಯೂಬ್ ಚಾನಲ್ ಅಲ್ಲಿ ಫೋಟೋಸ್ ಎರಡು ಹಾಕ್ಬಿಟ್ಟು ರಿವೀಲ್ ಮಾಡಿಸ್ಬೇಕು, ಆಯ್ತಾ?
ಓಕೆ ಓಕೆ ಮೇಡಮ್.
ಜನರೇ, ನಿಮ್ಗೆ ಏನ್ ಅನ್ಸುತ್ತೆ ನೇರ ದಿಟ್ಟ ನಿರಂತರವಾಗಿ ಇವನ್
ನಿರಂತರ
Comment.
Comment ಮಾಡಿ ಅಂಡ್ ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರ ಅಭಿಪ್ರಾಯನೂ
comment ಮಾಡಿ.
ನಿಮ್ಗೆ ಹೆಂಗೆ ಲವ್ ಆಯ್ತು ಇವ್ರ ಮೇಲೆ?
ತಿಳ್ಕೊಳ್ಳಿ. ಲವ್ ಇನ್ನೂ ಆಗಿಲ್ಲ, ಬಟ್ ಒಂಥರ ಪಾಪ ಒಳ್ಳೆ ಹುಡ್ಗ, ಡೌನ್ ಟು ಅರ್ತ್, ಯಾರಿಗೂ ತೊಂದರೆ ಕೊಡಲ್ಲ, ಇಷ್ಟು ಸ್ವೀಟ್.
ರೆಡಿ okay Ram sir.